ನಮ್ಮತ್ತೆ ನನ್ನ ಮೇಲೆ ಒಳಗೊಳಗೇ ಮಸಲತ್ತು ಮಾಡ್ತಾಯಿದ್ದಾರೆ, ಮಾಟ ಮಂತ್ರ ಮಾಡ್ತಾಯಿದ್ದಾರೆ. ನನಗೆ ಗೊತ್ತಾಗ್ತಾ ಇದೆ, ನನಗೆ ಗೊತ್ತು. ಅದಕ್ಕೆ ನನಗೊಂಥರ ಆಗ್ತಾ ಇದೆ, ವಿಚಿತ್ರವಾಗಿ ಆಡ್ತಾ ಇದ್ದೀನಿ. ನಮ್ಮತ್ತೆದು ಇದೇ ಕೆಲಸ ಆಗಿಬಿಟ್ಟಿದೆ ಯಾವಾಗಲೂ. ನನಗೆ ಮಾಟ ಮಂತ್ರ ಮಾಡೋದು, ನನ್ನನ್ನು ಮನೆಯಿಂದ ಓಡಿಸೋದು, ಕೂತ್ಕೊಂಡು ನಮ್ಮತ್ತೆ ಚೆನ್ನಾಗಿ ತಿನ್ನೋದು, ನನ್ನನ್ನು ಎದುರಿಸಿ ಬೆದರಿಸಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಅವ್ರ ಮನೆ ಕೆಲಸದಾಕೆ ಹಂಗೆ ಥರ. ತವ್ರ ಮನೆಗೆ ಹೋದರೆ ಅವ್ರು ನೋಡಲ್ಲ, ಇಲ್ಲಿದ್ದರೆ ಇವ್ರು ನೋಡಲ್ಲ. ನಮ್ಮಂಥ ಹೆಣ್ಮಕ್ಳ ಪರಿಸ್ಥಿತಿ ಏನು? ಯಾಕತ್ತೆ ಹಿಂಗೆ ಮಾಡ್ತೀಯಾ? ನಿನ್ನ ಮಕ್ಳಿಗೆ ಹಂಗೆ ಮಾಡಿದ್ರೆ ಹೆಂಗಿರುತ್ತೆ ಗೊತ್ತಾಗಲ್ವಾ? ನಮ್ಮನೇಲಿ ತಂದು ನಿಂಬೆಹಣ್ಣು, ಎರಡು ಮೆಣಸಿನ್ಕಾಯಿ, ಇನ್ನೇನು ಉಪ್ಪು, ಕರ್ಪೂರ ಹಾಕಿ ಹೋಗಿದ್ದಾರೆ ಅಮಾವಾಸ್ಯೆ ದಿವಸ. ನೀನು ನಮಗೆಲ್ಲ ಮಾಡ್ತಾ ಇರೋದು ನಮ್ಗೆ ಗೊತ್ತಾಗ್ತಾ ಇದೆ ಅತ್ತೆ. ಮಾಡತ್ತೆ, ಮಾಡು.